ಏ ಪ್ರೇಮ್,
We don't mind, madam.
ಇದೇನು ಬಾಡಿ ಬಲೂನ್ ಅನ್ಕೊಂಡಿದ್ದೆ, ಏನು ಅನ್ಕೊಂಡಿದ್ದೆ? ಆವಾಗ 20 ಕೆಜಿ ಕಡಿಮೆ ಮಾಡು ಅಂತೀಯ, ಮತ್ತೆ ಊದು ಅಂತೀಯ, ಮತ್ತೆ ರೆಡಿ ಆಗು ಅಂತೀಯ. ಅವ್ನಿಗೆ ಎಷ್ಟು ಟಾರ್ಚರ್ ಕೊಟ್ಟಿದ್ದೆ 3 ವರ್ಷದಿಂದ ನನಗೆ ಚೆನ್ನಾಗಿ ಗೊತ್ತು. ಹೋದ ವೆಯ್ಟ್ ಕಡಿಮೆ ಮಾಡೋದು ಬರೋದು, ಹೆಂಗಯ್ಯ ಇದೆಲ್ಲ ಸಾಧ್ಯ ನಿನಗೆ? ಹಾಂ, ನಿನ್ನ ನೋಡ್ರೆ ನನಗೆ ಭಯ ಆಗುತ್ತೆ. ಸುಮ್ಮನೆ ಹಿಂಗೆ ಅಂದರೆ ಬಿದ್ದೋಗ್ಬಿಡ್ತೀನಿ ನಾನು ಇವಾಗ. ಆದರೆ ಒಟ್ನಲ್ಲಿ ವೆರಿ ಹಾರ್ಡ್ ವರ್ಕಿಂಗ್ ಹುಡುಗ. ನನ್ಗೆ ಗೊತ್ತಿರೋದೇನೆಂದರೆ ತುಂಬ ಕಷ್ಟಪಡ್ತಾನೆ ಸಿನಿಮಾ ಮಾಡೋದಕ್ಕೆ. ಅವನಿಗೇನೋ ಒಂದು ಆಸೆ, ಸಿನಿಮಾ ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ನೋದು. ಆ್ಯಂಡ್ ಒಂದು ಸಿನಿಮಾಗೆ ಡೆಡಿಕೇಟ್ ಮಾಡೋದಿದೆಯಲ್ಲ, ಒಬ್ಬ ವ್ಯಕ್ತಿ 3 ಇಯರ್ಸ್ ಒಂದೇ ಸಿನಿಮಾ ಮಾಡ್ತೀನಿ ನಾನು, ಅಲ್ಲಿವರೆಗೂ ಬೇರೆ ಸಿನಿಮಾ ಮಾಡಲ್ಲ ಅನ್ನೋದು ಅಷ್ಟು ಸುಲಭವಾದ ವಿಷಯಗಳಲ್ಲ ಅದು. ಅದು ಮಾರ್ಕೆಟಲ್ಲಿರೋ ಟೈಮಲ್ಲಿ, ಬ್ಯುಸಿ ಇರೋ ಟೈಮಲ್ಲಿ when you can sign 3 films, ನಾನು ಒಂದು ಫಿಲಿಮ್ ಸಾಕು ಅಂತ ಇರ್ತಾನಲ್ಲ, ಅದು ಅವನ ಡೆಡಿಕೇಶನ್ ಹೇಳ್ಕೊಡುತ್ತೆ. ಪ್ಲಸ್ ಅವನು ಎಷ್ಟು ಬೇಗ ವೆಯ್ಟ್ ಕರಗಿಸ್ತಾನೆ, ಎಷ್ಟು ಬೇಗ ಇಳಿತಾನೆ ಅಂದರೆ ಬಲೂನ್ ಊದ್ದಂಗೆ ಅದು. ಹಾಂ, ಅದು ಹೆಂಗೆ ಸಾಧ್ಯ ನನಗಂತೂ ಗೊತ್ತಿಲ್ಲ. ಅವ್ನು ನೋಡ್ರೆ ನಾವು ಇದಂಗೆ ಅದೇ ಥರ ಅದಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದು ಇಳಿಸೋದು ಅಥವಾ ಏನಾರು ಹೇಳ್ಕೊಟ್ರೆ ನಮಗೂ ಈಸಿ ಆಗುತ್ತೆ.